Hare Krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಾಶವಿಲ್ಲದ ಈ ಯೋಗ ಜ್ಞಾನವನ್ನು ನಾನು ವಿವಸ್ವಾನ್ ಅಂದರೆ ಸೂರ್ಯನಿಗೆ ಹೇಳಿದ್ದೆ. ಸೂರ್ಯನು ಮನುವಿಗೆ ಹೇಳಿದ್ದ, ಮನುವು ಇಕ್ಷ್ವಾಕು ರಾಜನಿಗೆ ಹೇಳಿದ್ದ. ಅಂದರೆ ಯುಗದ ಆದಿಯಲ್ಲಿ ಸೂರ್ಯನಿಗೆ ಈ ಯೋಗ ಜ್ಞಾನವನ್ನು ನಾನೇ ಹೇಳಿದೆ, ಅಹಂ ಪ್ರೋಕ್ತವ ಅಂತಾನೆ. ಶ್ರೀಕೃಷ್ಣ ಈಗ ಹೇಳಿದಾಗ ಅರ್ಜುನನಿಗೆ ಪ್ರಶ್ನೆ ಉಂಟಾಗುತ್ತೆ. ಅದೇನು ಪ್ರಶ್ನೆ ಅಂದರೆ, ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 4ನೇ ಶ್ಲೋಕ. ಅರ್ಜುನ ಉವಾಚ ಅಪರಂ ಭವತೋ ಜನ್ಮ ಪರಂ ಜನ್ಮ ವಿವಸ್ವತಃ ಕಥಮೇತ ದ್ವಿಜಾನಿಯಾಂ ತ್ವಮದೌ ಪ್ರೋಕ್ತವಾನಿತಿ. ಈ ಶ್ಲೋಕದ ಅರ್ಥ, krishna ನಿನ್ನ ಜನ್ಮವಾಗಿರೋದು ಈಗಿನ ಕಾಲದಲ್ಲಿ ಮತ್ತು ಸೂರ್ಯನ ಜನ್ಮ ಬಹಳ ಪ್ರಾಚೀನವಾದದ್ದು, ಅರ್ಥಾತ್ ಕಲ್ಪದ ಆದಿಯಲ್ಲಿ ಆಗಿ ಹೋಗಿದೆ. ಹಾಗಿರುವಾಗ ಕಲ್ಪದ ಆದಿಯಲ್ಲಿ ನೀನೇ ಸೂರ್ಯನಿಗೆ ಈ ಯೋಗವನ್ನು ಹೇಳಿದೆ ಅನ್ನೋದನ್ನು ನಾನು ಹೇಗೆ ತಿಳಿಲಿ ಅಂತಾನೆ ಅರ್ಜುನ. ಈ ಶ್ಲೋಕದ ಭಾವಾರ್ಥ, ಶ್ರೀಕೃಷ್ಣ ಏನು ಸಾಧಾರಣ ಮನುಷ್ಯನಲ್ಲ, ದಿವ್ಯ ಮಾನವ ರೂಪದಲ್ಲಿ ಪ್ರಕಟವಾದ ಸರ್ವಶಕ್ತಿಯುಳ್ಳ ಪೂರ್ಣ ಬ್ರಹ್ಮ ಪರಮಾತ್ಮನೇ ಆಗಿದ್ದಾನೆ. ಅರ್ಜುನ ರಾಜಸೂಯ ಯಾಗದ ಸಮಯದಲ್ಲಿ ಭೀಷ್ಮರಿಂದ ಶ್ರೀಕೃಷ್ಣನ ಮಹಿಮೆಯನ್ನು ಕೇಳಿರ್ತಾನೆ. ಶಿಶುಪಾಲಾದಿಗಳ ವಧೆ ಮಾಡುವಲ್ಲಿ ಮತ್ತು ಬೇರೆ ಬೇರೆ ಘಟನೆಗಳಲ್ಲಿ ಶ್ರೀಕೃಷ್ಣನ ಪ್ರಭಾವವನ್ನು ನೋಡಿರ್ತಾನೆ ಅರ್ಜುನ. ಆದರೂ ಅವನ ಮೂಲಕವೇ ಅವನ ರಹಸ್ಯ ಕೇಳುವ ಭಾವವನ್ನು ಅರ್ಜುನ ಇಲ್ಲಿ ತೋರಿಸ್ತಾನೆ. ಅರ್ಜುನ ಕೇಳ್ತಾನೆ, ಶ್ರೀಕೃಷ್ಣ ನೀನು ಹುಟ್ಟಿದ್ದು ಇತ್ತೀಚೆಗೆ, ಸೂರ್ಯ ಮೊದಲು ಹುಟ್ಟಿದಾನೆ. ನೀನು ಸೂರ್ಯನಿಗೆ ಮೊದಲು ಜ್ಞಾನವನ್ನು ಹೇಳಿದವನು ಅಂದರೆ ಅದನ್ನು ನಾನು ಹೇಗೆ ಅರ್ಥೈಸಿಕೊಳ್ಳಿ ಅಂತ ಕೇಳ್ತಾನೆ. ಅರ್ಜುನ ಇಲ್ಲಿ ಕೇವಲ ಮಿತಿಯಿಂದ ಕೂಡಿದ ಮಾನವ ದೃಷ್ಟಿಯಿಂದ ನೋಡ್ತಾನೆ. ಸಾಧಾರಣ ಮನುಷ್ಯನಿಗೆ ಹುಟ್ಟೋದಕ್ಕೆ ಮೊದಲು ಗೊತ್ತಿರಲಿಲ್ಲ. ಜನನ ಮರಣಗಳ ಮಧ್ಯದಲ್ಲಿ ಇರುವ ಕೆಲವು ಕಾಲದ ಜೀವನವೇ ಸರ್ವಸ್ವ ಅಂತ ತಿಳಿತಾರೆ. ಇಲ್ಲಿ ಅರ್ಜುನ ಎಲ್ಲ ಮನುಷ್ಯರ ಪ್ರತಿನಿಧಿಯಾಗಿ ನಿಂತು ಕೃಷ್ಣನಿಗೆ ಪ್ರಶ್ನೆಯನ್ನು ಕೇಳ್ತಾನೆ. ಬಹುಶಃ ಶ್ರೀಕೃಷ್ಣನಿಗೆ ಗೊತ್ತಿತ್ತು ಅಂತ ಕಾಣುತ್ತೆ, ಮುಂದೆ ಬರುವ ಪೀಳಿಗೆ ನನ್ನ ಮಾತನ್ನು ಪ್ರಶ್ನೆ ಮಾಡಿ ಗೀತೆಯನ್ನು ಕಡೆಗಣಿಸ್ತಾರೆ ಅಂತ. ಸರಿಯಾಗಿ ಶ್ರೀಕೃಷ್ಣ ಉತ್ತರ ಕೊಟ್ಟಿಲ್ಲ, ಹಲವಾರು ಪ್ರಶ್ನೆಗಳಲ್ಲಿ ಗೀತೆಗಳಲ್ಲಿ ಉತ್ತರವೇ ಇಲ್ಲ ಅಂತಾರೆ ಅಂತ. ಅದಕ್ಕೆ ಶ್ರೀಕೃಷ್ಣ ಅಲ್ಲಲ್ಲಿ ಬಂದ ಸಂಶಯಗಳಿಗೆ ಉತ್ತರವನ್ನು ಕೊಟ್ಟಿದ್ದಾನೆ. ಯಾವ ಕರ್ಮ ಬಂಧನವೂ ಇಲ್ಲದ ಸರ್ವ ಸಮರ್ಥನಾದ ಭಗವಂತ ಭೂಮಿಗೇಕೆ ಇಳಿದು ಬರ್ತಾನೆ ಅನ್ನೋ ಪ್ರಶ್ನೆಗೆ, ಅಂದರೆ ಈಗ ಕೇಳಿದ ಅರ್ಜುನನ ಪ್ರಶ್ನೆಗೆ ಶ್ರೀಕೃಷ್ಣ ಮುಂದಿನ ಶ್ಲೋಕದಲ್ಲಿ ಉತ್ತರವನ್ನು ಕೊಡ್ತಾನೆ. ನಮಸ್ಕಾರ, ಶ್ರೀಕೃಷ್ಣ ಅರ್ಪಣಮಸ್ತು.